ನಂದೇ ಆದ ಕೆಪಬಿಲಿಟಿ ಇದೆ as an advocate, as a consultant, as a dealer who crack the high profile cases. ನಂದೇ ಆದಂಥ ಕೆಪಾಸಿಟಿ ಇದೆ. ನಾನು ಫೀಸ್ ತೊಗೊತೀನಿ ಕೋಟ್ಯಾಂತರ ರೂಪಾಯಿ. ಅದರಲ್ಲಿ ನಾನು ಏನು ಹಿಂದೆ ಮುಂದೆ ತುಳಿಯೋಕ್ಕೋಗಲ್ಲ. I have that capacity. I am one of the, I think, high profile ಏನೋ ಕ್ರ್ಯಾಕಿಂಗ್ ಲಾಯರ್ ನಾನು, ಲೀಗಲ್ ಅಡ್ವೈಸರ್ ನಾನು, ಆ, ಒಬ್ಬ ಪರ್ಸನಾಲಿಟಿ, ಒಬ್ಬ ಪಬ್ಲಿಕ್ ಪರ್ಸನಾಲಿಟಿ ನಾನು. ಹಂಗಾಗಿ ಆ, ಒಬ್ಬ ಮೇಡಮ್, ಒಂದು ಬಿ ಎಮ್ ಡಬ್ಲ್ಯೂ ಅಲ್ಲ ಮೇಡಮ್, ಆ್ಯಕ್ಚುಲಿ ಮೂರು ಬಿ ಎಮ್ ಡಬ್ಲ್ಯೂ.
ಹದಿನೈದು ದಿವಸ ಹಾಕ್ಯಾರಲ್ಲ ಅಲ್ಲಿ ರಾಣೆಬೆನ್ನೂರು ಬಾ ನಿನಗೆ ಲೈ, ನಿನ್ನ ಒಂದು ವರ್ಷ ಜೈಲಿನೊಳಗೆ ಹಾಕ್ಸ್ಲಿರ ಅಪ್ಪಗ ಹುಟ್ಟಿಲ್ಲ ನಾನು. That is Mister original advocate. Attempt ಮಾಡ್ರ ಬಾ ನನ್ನ ಮನೆಗೆ ನೀನು ಬೇಕಾದ್ರೆ. ನೀ ಗಂಡಸ್ತಾನಿದ್ರೆ, ನೀ ನಿಜವಾಗಲೂ ಇಬ್ಬರು ಹೆಂಡ್ರ ಮುದ್ದಿನ ಗಂಡಾಗಿದ್ರೆ, ಆ so and so outer outer outside so and so ಹಂಸನ್ ಕೂಡ ಡ್ಯಾನ್ಸ್ ಮಾಡ್ದಂಗ ಅಲ್ಲಲ್ಲೇ ಕಣಲ್ಲೇ ನನ್ನ ಕುಟಗ. ಗಂಡುಗಲಿ ಉಕ್ಕಡಗಾತ್ರಿ ತುಂಗಭದ್ರ ನದಿ ದಾಟಿದ ಗಟ್ಟಿ ದೇಹ ನಿನಗೆ. ಬಿ ಪಿ, ಶುಗರು, ಒಳರೋಗ, ಹೊರರೋಗ, ಎಲ್ಲ ರೋಗನದು ನಿನಗೆ. ಡಾಕ್ಟರ್ ಚೆಕ್ ಮಾಡಿಸ್, ಬ್ಲಡ್ ಟೆಸ್ಟ್ ಮಾಡಿಸ್ ನೀನು.
ನಾನು ಅಡ್ವೊಕೇಟು, ನಾನು ಅಡ್ವೊಕೇಟು, ನಂದು ಸರ್ಟಿಫಿಕೇಟು, ನಂದು ಸರ್ಟಿಫಿಕೇಟು ಅಂತೇಳಿ ಹದಿನೈದು ದಿವಸ ಬಿಗ್ ಬಾಸ್ ಹೋಗಿ ಬಂದಂತಹ ಜಗದೀಶ್ ಫೇಸ್ಬುಕ್ ಅಲ್ಲಿ ಹಾಕೊಂಡಿದ್ರಲ್ಲ, ದೆಹಲಿಯ ಬಾರ್ ಕೌನ್ಸಿಲ್ ಅವರು ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗಳಿಗೆ, ಎಲ್ಲಾ ಕೋರ್ಟ್ಗಳಿಗೆ ಜಗದೀಶು ಎಲ್ ಎಲ್ ಬಿ ಮಾನ್ಯತೆ ಇಲ್ಲ, ಇವರು ವಕೀಲರಲ್ಲ, ಇವರು ಅಡ್ವೊಕೇಟ್ ಅಲ್ಲ ಅಂತೇಳಿ ಎಲ್ಲರಿಗೂ ಒಂದೊಂದು ಕಾಪಿ ಕಳಿಸಿದಾರಲ್ಲ, ಅದ್ರ ಬಗ್ಗೆ ಜಗದೀಶ್ ಗೊತ್ತಿಲ್ವಾ? ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ನಮಸ್ಕಾರ ಸ್ನೇಹಿತರೆ, ನಿಮ್ಮ AKSHARA MEDIAವನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಹೇಳಿ ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಸೋಷಿಯಲ್ ಮೀಡಿಯಾದಲ್ಲಿ ಜಗದೀಶ್ ಲೈವ್ ಮಾಡಿ nagarajkudapaliಗೆ ಬೈಯೋ ಅಂಥದ್ದು, nagarajkudapali ಲೈವ್ ಮಾಡಿ ಜಗದೀಶ್ಗೆ ಬೈಯೋ ಅಂಥದ್ದು, ಇವರಿಬ್ರು ಬೈದಾಟಗಳಲ್ಲೇ ಕಾಲ ಕಳೀತಾ ಇದ್ದಾರೆ ಹೊರತು ವಾಸ್ತವವಾಗಿ ಏನ್ ಮಾಡ್ಬೇಕು ಆ ಕೆಲಸ ಇವರು ಮಾಡ್ತಾ ಇಲ್ಲ. ನಾನು ಅಡ್ವೊಕೇಟು, ನಾನು ವಕೀಲ ಅಂತ ಹೇಳ್ತಾರೆ ಜಗದೀಶ್. ಇಲ್ಲಿ ಬಾರ್ ಕೌನ್ಸಿಲ್ನವರು, ದೆಹಲಿ ಬಾರ್ ಕೌನ್ಸಿಲ್ನವರು ಸುಪ್ರೀಂ ಕೋರ್ಟ್ಗೂ ಒಂದು ಲೆಟರ್ ಬರೀತಾರೆ, ಕಾಪಿ ಕಳಿಸ್ತಾರೆ, ಹೈಕೋರ್ಟ್ಗಳಿಗೆ ಕಳಿಸ್ತಾರೆ, ಜಿಲ್ಲಾ ನ್ಯಾಯಾಲಯಗಳಿಗೆ ಕಳಿಸ್ತಾರೆ, ಸರ್ಕಾರಗಳಿಗೆ ಕಳಿಸ್ತಾರೆ. ಈ ಜಗದೀಶ್ ಎಂಬ ವ್ಯಕ್ತಿ P U C marks card genuine ಅಲ್ಲ, P U C marks card genuine ಅಲ್ಲ, ಆದ್ದರಿಂದಾಗಿ ಎಲ್ ಎಲ್ ಬಿ ಸಹ ಇವರು ಮಾನ್ಯತೆ ಇಲ್ಲ, ಆದ್ದರಿಂದ ಇವರು ಅಡ್ವೊಕೇಟ್ ಮಾಡೋಂಗಿಲ್ಲ ಅನ್ನೋ ರೀತಿಯಲ್ಲಿ ಇವರು ಲೆಟರ್ ಅನ್ನ ಕಳಿಸಿ ಇಲ್ಲಿ ಎಲ್ಲ ಇಲಾಖೆಗಳಿಗೂ ತಿಳಿಸಿರ್ತಾರೆ. ಆದರೂ ಸಹ ಈ ವ್ಯಕ್ತಿ ನಾನು ಬ ದೆಹಲಿ ಬಾರ್ ಕೌನ್ಸಿಲ್ ಅಲ್ಲಿ ನಾನು ಲಾಯರ್ ಆಗಿದ್ದೇನೆ ಅಂತ ಹೇಳ್ಬಿಟ್ಟು I D ಕಾರ್ಡ್ಗಳನ್ನ ಹಾಕ್ತಾರೆ. ಇದನ್ನು ಪ್ರಶ್ನೆ ಮಾಡುವಂತಹ nagarajkudapali ಅವರು ವೈ ಏನು ಲೈವ್ ಅಲ್ಲಿ ಹೇಳ್ತಾರೆ, ನೀನು ಯಾವ ಸೀಮೆ ಅಡ್ವೊಕೇಟ್, ನೀನು ಬ್ಯಾಂಡ್ ಹಾಕೊಂಡ್ ಬಾ, ನೀನು ಅದು ಮಾಡ್ಕೊಂಡ್ ಬಾ, ಇದು ಮಾಡ್ಕೊಂಡ್ ಬಾ ಅಂತ ಹೇಳ್ತಾರೆ.
ಅವ್ರು ಹೇಳ್ತಾರೆ, ನಿನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಬಿಡ್ತೀನಿ, ನಿನ್ನನ್ನು ರಾಣೆಬೆನ್ನೂರು ಕೋರ್ಟಲ್ಲೇ ಬಂದು ಹೊಡಿತೀನಿ, ನನ್ನ ಬಾಡಿ ಗಾರ್ಡ್ಸ್ ಕರ್ಕೊಂಡು ಬರ್ತೀನಿ, ನನ್ನ ಗನ್ಮಾನ್ಗಳು ಕರ್ಕೊಂಡು ಬರ್ತೀನಿ ಅಂತಾರೆ. ಇವ್ರು ಹೇಳ್ತಾರೆ, ಚಾಲೆಂಜ್ ಮಾಡ್ತಾರೆ, ಧೈರ್ಯ ಇದ್ರೆ ನೀನ್ ಬಾ ಅಂತೇಳಿ, ಕುತ್ತಿಗೆ ಮೇಲೆ ಕಾಲಿಡು ಅಂತ ಹೇಳ್ತಾರೆ. ಇವರು ಲೈವ್ಗೋಸ್ಕರ ಮಾಡ್ತಾ ಇದ್ದಾರಾ? ಇವರು ಜನರನ್ನ ದಾರಿ ತಪ್ಪಿಸ್ಬೇಕು ಅಂತ ಮಾಡ್ತಾ ಇದ್ದಾರಾ? ಇದು ಒಂದು ರೀತಿಯಾಗಿ ಜನರನ್ನ ಮೂರ್ಖರನ್ನಾಗಿ ಮಾಡುವಂಥದ್ದು. ಈ ಮೀಡಿಯಾಗಳು ಹಂಗೆ ಇದ್ದಾವೆ. ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ? ಯಾಕ್ರಿ ಜಗದೀಶ್ ದೆಹಲಿಯ ಬಾರ್ ಕೌನ್ಸಿಲ್ ಅವರು ಈ ತರ ಲೆಟರ್ ಕೊಟ್ಟಿದ್ದಾರೆ ಅಂತ ಯಾಕ್ರಿ ಹಿಂಗ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ಬೇಕಾಗಿತ್ತಲ್ಲ, ಯಾತಕ್ ಮಾಡ್ಲಿಲ್ಲ? ಯಾತಕ್ ಮಾಡ್ತಾ ಇಲ್ಲ ಇವರು? ಇವ್ರಿಗೆ ಟಿ ಆರ್ ಪಿ ಬೇಕು, ಕಮರ್ಷಿಯಲ್ ಬೇಕು. ಏನೇನ್ ಡ್ರಾಮಾ ಮಾಡ್ತಾನೆ ಈ ವ್ಯಕ್ತಿ? ತಾನೊಬ್ಬ ಏನೋ ಅಡ್ವೊಕೇಟು, ನಾನು ಬೇರೆಯವರಿಗೆ ಏನೋ ಸಲಹೆ ಕೊಡ್ತೀನಿ, ನನ್ನ ಹತ್ರ ದೊಡ್ಡ ದೊಡ್ಡ ಕ್ಲೈಂಟ್ಗಳಿದೆ ಅಂತ ಹೇಳ್ಕೊಳ್ತಾನಲ್ಲ ಈ ವ್ಯಕ್ತಿ. ಎಲ್ಲಿದ್ದಾರಪ್ಪ ಕ್ಲೈಂಟ್ಗಳು? ನೀನು ಅಡ್ವೊಕೇಟೇ ಅಲ್ಲ ಅಂತ ಹೇಳಿದ್ಮೇಲೆ ನಿನ್ ಕ್ಲೈಂಟ್ಗಳಿದಾರಂತೆ, ದೊಡ್ಡ ದೊಡ್ಡ ಬಿಸ್ನೆಸ್ ಇದೆಯಂತೆ. ಈ ರೀತಿಯಾಗಿ ಯಾಕೆ ದಾರಿ ತಪ್ಪಿಸುವಂತ ಕೆಲಸ ಮಾಡೋದು? ಏನೇನು ನಾಟಕಗಳನ್ನ ಮಾಡಿಕೊಂಡು, ಏನೇನು ಡ್ರಾಮಾಗಳನ್ನ ಮಾಡಿಕೊಂಡು ಜನರ ದಾರಿಯನ್ನ ಯಾಕೆ ತಪ್ಪಿಸ್ತಾ ಇದ್ದೀರಿ? ನಿಮಗೆ ಸೋಷಿಯಲ್ ವರ್ಕ್ ಮಾಡಬೇಕು ಅಂತಂದ್ರೆ ಬೇರೆ ದಾರಿಗಳಿಲ್ವಾ? nagarajkudapali ಅವ್ರಿಗೂ ಅದನ್ನೇ ಹೇಳ್ತಿರುವಂಥದ್ದು. ಮಾಡ್ತೀರಾ, ಕರೆಕ್ಟಾಗಿ ಮಾಡಿ. ಒಬ್ಬ ತಪ್ಪು ಮಾಡ್ತಾ ಇದ್ದಾನೆ ಅಂತ ಗೊತ್ತಾಯ್ತಾ, ಲೀಗಲಿ ಏನ್ ಮಾಡಬೇಕು ಅದನ್ನ ಮಾಡಿ. ಅದು ಬಿಟ್ಟು ಸುಮ್ಮನೆ ನಾನು ಲೈವ್ ಮಾಡ್ಕೊಳ್ಳೋದು, ಅವ್ರಿಗೆ ಚೇಡ್ಸೋದು, ಇವ್ರಿಗೆ ಚೇಡ್ಸೋದು, ಇದನ್ನ ಮಾಡಕ್ ಹೋಗ್ಬೇಡಿ. ಇದು ಸಮಾಜದಲ್ಲಿ ಬೇರೆ ಸಂದೇಶವನ್ನು ಕಾಣುತ್ತೆ. ಈಗ ಜಗದೀಶ್ ಮಾಡ್ತಾ ಇರುವಂತಹ ವಿಚಾರಕ್ಕೆ ಏನ್ ನಕಲಿ ವಕೀಲ ಅಂತ ಏನ್ ಹೇಳ್ತಾ ಇದ್ದೀರಿ, ಅಸಲಿ ವಕೀಲರು nagarajkudapali ಅವರು ಅವರೂ ಸಹ ಲೈವ್ಗಳನ್ನ ಮಾಡಿಕೊಂಡು ಇಲ್ಲಿ ವಾದ ವಾದಕ್ಕೆ ವಿವಾದಗಳನ್ನ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಹೊರತು ಅವರಿಗೆ ಸರಿಯಾದಂತ ಉತ್ತರ ಕೊಡ್ಬೇಕಲ್ಲ, ಆ ಉತ್ತರವನ್ನ ಕೊಡಬೇಕು. ಮಾತನಾಡೋದಲ್ಲ, ಬರೀ ಮಾತನಾಡ್ಕೊಂಡು ಮಾತನಾಡ್ಕೊಂಡು ಟೈಮ್ ಪಾಸ್ ಮಾಡೋ ಅಂಥದ್ದಲ್ಲ ಇದು. ನಾನು ಅಡ್ವ ತಾವು ಅಡ್ವೊಕೇಟ್ ಅಲ್ಲ ಅಂತ ಗೊತ್ತಾದಾಗ ಸ್ಪಷ್ಟೀಕರಣ ಕೊಡಬೇಕು, ನಂದು ತಪ್ಪಾಗಿದೆ ಅಂತ ಹೇಳಬೇಕು. ದೆಹಲಿಯ ಬಾರ್ ಕೌನ್ಸಿಲರು ಸುಪ್ರೀಂ ಕೋರ್ಟ್ಗೆ ಲೆಟರ್ ಬರೀತಾರೆ ಅಂತಂದ್ರೆ ತಮಾಷೆ ಅಲ್ಲ ಅದು, ಅದು ಫೇಕ್ ಲೆಟರ್ ಅಲ್ಲ ಅದು. ದೆಹಲಿಯ ಬಾರ್ ಕೌನ್ಸಿಲರು ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ, ಸರ್ಕಾರಕ್ಕೆ ಬರೀತಾರೆ ಜಗದೀಶ್ ಅನ್ನೋ ವ್ಯಕ್ತಿ ವಕೀಲ ಅಲ್ಲ ಅಂತೇಳಿ. ಇದರ ಬಗ್ಗೆ ಮಾಧ್ಯಮಗಳು ಜನರಿಗೆ ಬೆಳಕು ಚೆಲ್ಲಬೇಕು, ಈ ವ್ಯಕ್ತಿ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ಬೇಕು. ಹದಿನೈದು ದಿವಸ ಬಿಗ್ ಬಾಸ್ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಒಳಗಡೆ ಹೋಗಿದ್ದು, ಹದಿನೈದು ದಿವಸಕ್ಕೆ ಮಾತ್ರ ಇವರನ್ನ ಬುಕ್ ಮಾಡ್ಕೊಂಡಿದ್ದು. ಇದು ಬಿಗ್ ಬಾಸ್ನ ಸ್ಕ್ರಿಪ್ಟೆಡ್, ಇದು ಸ್ಕ್ರಿಪ್ಟೆಡ್ ಇದು ಸ್ಕ್ರಿಪ್ಟೆಡ್ ಅಂತ ಎಲ್ರಿಗೂ ಗೊತ್ತಿದೆ. ಇದನ್ನ ಜನ ನಂಬ್ತಾರಲ್ಲ, ಇದು ವಾಸ್ತವ ಸತ್ಯ. ನಿಮ್ಮ AKSHARA MEDIA ಯಾವತ್ತಿಗೂ ಸಹ ದಾರಿ ತಪ್ಪಿಸುವಂತಹ ಕೆಲಸ ಯಾವತ್ತೂ ಮಾಡೋದಿಲ್ಲ. ವಾಸ್ತವ ಸತ್ಯಗಳನ್ನ ನಾವು ಮಾಡ್ತೇವೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನೀನು ಗರಡಿ ಮನೆ ಅಖಾಡ ಮಾಡಿದ ನಾನು. ಹಾ, ಹರಿಹರ ಎಂ ಎಲ್ ಎ ರಾಮಪ್ಪ ಪೈಲ್ವಾನ್ ಅವನ ಶಿಷ್ಯ, ತುಮ್ಮಿನಕಟ್ಟಿ ಕಿಷ್ಟಪ್ಪ ಪೈಲ್ವಾನ್ ಅವ್ರ ಶಿಷ್ಯ ನಾನು. ಏನಂತ ತಿಳಿದಿದ್ದೀನಿ ನೀನು ಹೊಡಗಾಟಿ? ಆ ರಾಣೆಬೆನ್ನೂರಾಗ ಶೇಖಪ್ಪ ಬುರುಡಿ ಕಟ್ಟಿ ಕುಸ್ತಿ ಕಲಿಸಿದ ನನಗೆ ಪಿ ಯು ಸಿ ಓದ್ಬೇಕಾರ. ಏನಂತ ತಿಳಿದಿಲ್ಲ ನೀನು? ಮ್ಯಾಲ ಹಳ್ಳಿ ತಿಂದು ನೀನು ಯಾರ್ದ ದುಡ್ದು ತಿಂದ, ನೀನು ದುಡ್ದು ತಿಂದಲ್ಲ ಹೊಡೆದ್ ತಿಂದನು. ಬಿ ಎಂ ಡಬ್ಲ್ಯೂ ಕಾರ್ ಎಲ್ಲಿಂದ ತಂದಿಲ್ಲ ನೀನು? ಎಲ್ಲೈತಿ ನಿಂದು ಇನ್ಕಮ್ ಟ್ಯಾಕ್ಸ್ ಕಟ್ಟಿಯ? ಆ ತೋರ್ಸಿಯ ನೀನು? ಅಂದರ ಅಗ್ರಿಕಲ್ಚರ್ ಇನ್ಕಮ್ ಐತಿ, ವಕಾಲತ್ತು ದುಡಿಮೆ ಐತಿ, ನಿಂದೇನೈತಿ? ಬೊಂಬು ಬೊಂಬು ಹೋದಲ್ಲ ರಮೇಶ್ ಜಾರಕಿಹೊಳಿ ಮಾಡ್ಯಾರ ನನ್ನ ಸಿಡಿ ಬಿಡಕ್ ಅವ್ರೇನೋ ಹೋಗ್ಲಿ ಅಂತ ಬಿಟ್ಟಾರ ನಿನ್ನ. ರಮೇಶ್ ಜಾರಕಿಹೊಳಿಗೆ ಹೋದ, ಚನ್ನಣ್ಣವ್ರಿಗೆ ಹೋದ, ಈಗ ನನಗ್ ಬರಕತ್ತಾನಂತ. ಏನ್ ನಿಮ್ಮ ಅಪ್ಪನ್ ತಿಂದ ನೆಲೆ? ಆ ಅಪ್ಪ ನೀನು ಹೊಟ್ಟಿ ಒಂದು ಹೊಟ್ಟಿ ಹೊಡೆದ್ಬಿಟ್ರೆ ಹೊಟ್ಟೆಗಳು ಎಲ್ಲ ಹೊರ ಬರ್ತಾವ, ಯಾರು ಹೊಡೆಯೋದಲ್ಲ, ನಾನು ಕಾರನ್ನು ಕೈ ತಗೊಳ್ಳೋದಲ್ಲ. ನೀ ಕುತ್ತಿಗೆ ಮೇಲೆ ಕಾಲು ಹಿಡಿತೀಯ? ನೀನು ಪವಿತ್ರವಾದ ಗರ್ಭಕ್ಕೆ ಹುಟ್ಟಿದ್ರೆ ನೀನು ಬಂದು ನನ್ನ ಬಿ ಎಂ ಡಬ್ಲ್ಯೂ ಕಾರ್ ಹಚ್ಚಿ ಮರ್ಡರ್ ಮಾಡ್ಬೇಕು. ಯಾವನಿಗೆ ಹೆದರ್ಸ್ತೀಯಲ್ಲ ನೀನು? ಯಾರಿಗೆಲ್ಲ ಹೆದರ್ಸ್ತೀನಿ ನೀನು? ಆ ದರ್ಶನ್ ಮಾಡಿದ ತಪ್ಪು, ದರ್ಶನ್ ಅವ್ರಿಗೆ ಇದು ಮಾಡಬಾರ್ದಾಗಿತ್ತು, ದರ್ಶನ್ ಬಗ್ಗೆ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ, ಯಾಕೆ ನನ್ನ ಸಾಯಿಸಿ ನೀನ್ ಜೈಲ್ಗೆ ಹೋಗ್ಬೇಕಂತ ಮಾಡಿದೀಯಾ? ನಾ ನಾವು ಸಾವಿಗೆಲ್ಲ ಹೆದರಲ್ಲ ಹೇಳಿ. ನಿಮ್ಮಪ್ಪ ಹುಟ್ಟಿದ್ರೆ ಬಂದು ಕುತ್ತಿಗೆ ಮಾಲ್ ಕಟ್ಟ ಕತ್ತಿಟ್ಟು ಸಾಯಿಸ್ಬೇಕು ನೀನು. ನೀ ನಾನು ಕತ್ತಿಟ್ಟು ಸಾಯಿಸ್ಲಿಲ್ಲಪ್ಪ ಅಂದ್ರೆ ನೀನು ಯಾರಿಗ ಹುಟ್ಟಿದಂಗ ಲೇ. ನೀನು ಗಂಡು ಸಾದ್ರ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಬೇಕು ಜಗ್ಗ. ಲೇ, ನಿಮ್ಮಪ್ಪ ಹುಟ್ಟಿದ್ರೆ ಬಾರಲೇ ಗಂಡಸೇ, ಥೂ ನಾಚಿಗೆಟ್ಟವನೇ. ನೀನು ಪವಿತ್ರವಾದ ಗರ್ಭಕ್ಕೆ ಹುಟ್ಟಿದ್ರೆ ಬಂದು ನನ್ನ ಸಾಯಿಸಬೇಕು, ಇಲ್ಲ ಒಪ್ಪಿಗೆ ರಾಸ್ಕಲ್. ಯಾವನ್ ಎದುರಿಸ್ತೀಯಲ್ಲ ನೀನು? ಲೇ ಪುಟ್ಕೋಚಿ, ಯಾವನ್ ಎದುರಿಸ್ತೀನಿ ನೀನು? ನನ್ನ ಎದುರಿಸ್ತೀಯ? ಲೇ, ದುಡಿದು ತಿಂದು ಗಟ್ಟಿ ದೇಹ ಇದು. ನಿನ್ನ ನಂತರ ಹತ್ತು ಮಂದಿ ಬಂದ್ರು ಎದುರಿಸಬಲ್ಲೆ. Self defence section ninety four ಕೆಳಗೆ ನಿನ್ನ ಒಬ್ಬ ನೂರ ಐವತ್ತು ಮಂದಿ ಬಂದ್ರೆ ಹೆದರಿಲ್ಲಲ್ಲೇ ಜಗ್ಗ. ನಿನ್ನಂಥದ್ದು ರಣಪೇತು ನೀರು ಜೊಂಡು ಮಾಡಿ ಏನಿಲ್ರಿ, ಮೈಕೈ ಕಚುವ ಇಲ್ಲ, ಶಕ್ತಿನೇ ಇಲ್ಲ. ಆ ತೋಳಿನಲ್ಲಿ ಶಕ್ತಿ ಇದ್ದರೆ ಏನೇ ತೋಳ್ನೆ ನೀರೈತಿ ನಿನ್ ತೋಳ್ನೆ, ನನ್ನ ತೋಳ್ನೆಗೈತಿ ನೋಡಲ್ಲಿ ಶಕ್ತಿ. ಮಯೂರ ವರ್ಮ ಕೃಷ್ಣದೇವರಾಯ. ಲೇ, ಶಿವನನ್ನ ಎದುರಿಸಿದ ಮಾರ್ಕಂಡೇಶ್ವರ ವಂಶ ಕಣಲೆ ನಂದು. ಥು, ನಾಚಿಗ್ಗಟ್ಟವನೇ. ಯಮನ್ ಎದುರಿಸಿದಾರ ನಮ್ಮದು ಅಂತ ವಂಶ ನಂದು. ನೀನು ಗಂಡಸಾದ್ರ ಬಾ, ಕುತ್ತಿಗೆ ಮೇಲೆ ಕಾಲಡು. ನೀನ್ ಬಿ ಎಂ ಡಬ್ಲ್ಯೂ ಅಲ್ಲ, ರೈಲ್ವನ ತಗೊಂಬ. ಬಿ ಎಂ ಡಬ್ಲ್ಯೂ ರೈಲ್ ತಗೊಂಬಂದ್ ನನ್ನ ಕುತ್ತಿಗೆ ಮೇಲೆ ಆಯ್ಸು. Impossible. That is Mister Nagaraj Kudapali, an advocate, agriculturist, an artist. ಪುತ್ತೂರಿಗೆ ನಾನು ಡ್ರಾಮಾ ಮಾಡಕ್ ಹೋದಾಗ ಬಂದಾಗ ಇವನು ಯಾರಿಗೆ ಬೈದ ಅವ್ರ ಮನೆಗೆ ತಿಂದದ್ದು ಇವನು. ಸಗಣಿ ತಿಂದು ಹೋಗಿದ್ದೀನಿ ನಮ್ಮ ಮನೆಯ ನೀನು ಪುತ್ತೂರ್ನ್ಯಾಗ. ನಾಚಿಗೆಟ್ಟವನೇ, ಥೂ. ಇಡೀ ದೇಶ ರಾಜ್ಯ ಎಲ್ಲ ತೂ ಅಂತ ಉಗೀತದೆ.
ದರ್ಶನ್ ಫ್ಯಾನ್ಸ್ ಒಳ ಹಾಕ್ಸ್ತಾನಂತ. ಒಬ್ಬನಾರ ಒಳ ಹಾಕ್ಸಲೇ ಗಂಡಸೆ. ನೀನು ಇಲ್ಲಿ ಬರೋದು ಬೇಡ, ಬೆಂಗಳೂರಾಗ ಒಬ್ಬ ದರ್ಶನ್ ಫ್ಯಾನ್ಸ್ ಒಳ ಹಾಕ್ಸ್ ನೀನು. ರಾಸ್ಕಲ್, ನಾಚಿಗೆಟ್ಟವನೇ. ಅಕ್ಕನ ಬಗ್ಗೆ ಮಾತಾಡ್ತೀಯಾ? ಅವನ ಬಗ್ಗೆ ಮಾತಾಡ್ತೀಯಾ? ನಾಲ್ಗೆನೆ ಕೆರೆ ನಟ್ಟಿನ ನಿಂದು, ರಾಸ್ಕಲ್.